ಓಂ ಗಂ ಗಣಪತೇ ನಮಃ. ಓಂ ಕೆಂ ಕೇತುವೇ ನಮಃ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಈ ವಿಡಿಯೋದಲ್ಲಿ ನಿಮಗೆ ಕೇತು ಗ್ರಹದ ಸಂಖ್ಯೆಗಳು, ಅದರ ಲಕ್ಕಿ ತಾರೀಕು ಹಾಗೂ ಡೇಸು, ಕಲರ್ಸು, ಜೆಮ್ಸ್ಟೋನು, ರುದ್ರಾಕ್ಷಿ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಾಗಿ ನೀವು ಏನು ಮಾಡೋಕು, Shanthamma.66 ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿರಿ. ವೀಕ್ಷಕರೇ, 7, 16, 25 ಈ ನಂಬರಲ್ಲಿ ಹುಟ್ಟಿದವರ ರುದ್ರಾಕ್ಷಿ ಬಂದು ಎಂಟು ಮುಖ ರುದ್ರಾಕ್ಷಿ ಹಾಗೂ ಜೆಮ್ ಸ್ಟೋನ್ ಬಂದು ವೈಡೂರ್ಯ. ಈ ಜೆಮ್ ಸ್ಟೋನ್ ಮತ್ತು ವೈಡೂರ್ಯವನ್ನು ನೀವು ಮಂಗಳವಾರ ದಿನ ಗಣೇಶನ ಫೋಟೋ ಮುಂದೆ ಇಟ್ಟು ಕೆಂಪು ಬಟ್ಟೆ ಮೇಲೆ ಫಸ್ಟ್ ತಂದು ಅದನ್ನು ತೊಳಿಬೇಕು. ತೊಳೆದು ಸ್ವಲ್ಪ ತುಪ್ಪದಲ್ಲಿ ಹಾಲಲ್ಲಿ ನೆನೆಸಿಟ್ಟು ನಂತರ ನೀವು ವಿಘ್ನೇಶ್ವರ ಫೋಟೋ ಮೇಲೆ ಇಟ್ಟು ಕೆಂಪು ಬಟ್ಟೆ ಮೇಲೆ ಅದಕ್ಕೆ ಗರಿಕೆ ಕೆಂಪುವನ್ನು ಏರಿಸಿ ನಂತರ ನೀವು ಓಂ ಗಂ ಗಣಪತೇ ನಮಃ, ಓಂ ಗಂ ಗಣಪತೇ ನಮಃ ಅಂತೇಳಿ 108 ಸಲ ಮಂತ್ರ ಪಠನೆ ಮಾಡಿ ಈ ವೈಡೂರ್ಯವನ್ನು ನೀವು ಬಲಗೈ ಶನಿಯ ಬೆರಳಿಗೆ ಧರಿಸಬೇಕು. ಇಲ್ಲಾಂದರೆ ನೀವು ಪೆಂಡೆಂಟ್ ಮಾಡಿ ಆದ್ರೂ ಧರಿಸ್ಬೋದು. ಇಲ್ಲಪ್ಪ ಅಂದರೆ ನೀವು ಇದು ಇಲ್ಲ ಅಂದರೆ ನೀವು ಎಂಟು ಮುಖ ರುದ್ರಾಕ್ಷಿ ಆದರೂ ನೀವು ಧರಿಸ್ಬೋದು. ಯಾವುದಾದ್ರೂ ಒಂದು ಧರಿಸ್ಬೋದು. ವೈಡೂರ್ಯನ ಧರಿಸ್ರಿ, ಇಲ್ಲ ಎಂಟು ಮುಖ ರುದ್ರಾಕ್ಷಿಯನ್ನು ಆದರೂ ಧರಿಸ್ರಿ. ಇಲ್ಲ ಎರಡೂ ಅನುಕೂಲ ಆದರೆ ಎರಡೂ ನೀವು ಧರಿಸ್ಬೋದು. ಎದಕ್ಕಂದರೆ ಕೇತು ಗ್ರಹ ಬಂದು ಮೋಕ್ಷಕಾರಕ, ಜ್ಞಾನಕಾರಕ ಮತ್ತು ಅಭಿವೃದ್ಧಿ ಕಾರಕ. ಹಂಗಾಗಿ ಇವರು ಈ ಕೇತು ಗ್ರಹ ನಂಬರಲ್ಲಿ ಹುಟ್ಟಿದವರು ಆಲ್ಮೋಸ್ಟ್ ಆಲು 90% ಕೇತು ಚೆನ್ನಾಗೇ ಇರುತ್ತಾನೆ. ಹಂಗಾಗಿ ನೀವು ವೈಡೂರ್ಯ ಹಾಗೂ ಎಂಟು ಮುಖ ರುದ್ರಾಕ್ಷಿಯನ್ನು ನೀವು ಧರಿಸ್ಬೋದು. ಅಂದ್ರೂ ನೀವು ಜಾತಕ ಕುಂಡಲಿ ಹಾಕಿಸ್ಬೇಕು. ಹಾಕಿಸಿದಾಗ ನಮಗೆ ಯಾವ ಗ್ರಹ ಎಲ್ಲೆಲ್ಲಿ ಐತೆ ಅಂತ ಗೊತ್ತಾಗುತ್ತೆ. ಈಗ ಏನಾದರೂ ಗುರು ಪ್ಲಸ್ ಕೇತು ಏನಾದರೂ ಎರಡನೇ ಮನೆಯಲ್ಲಿ, ಒಂಬತ್ತನೇ ಮನೆಯಲ್ಲಿ, 11ನೇ ಮನೆಯಲ್ಲಿ, 10ನೇ ಮನೆಯಲ್ಲಿ ಏನಾದರೂ ಇದ್ದರೆ ನೀವು ಕೋಟ್ಯಾಧಿಪತಿ ಯೋಗ ಇರುತ್ತೆ ಇಂಥವ್ರಿಗೆ. ಎದಕ್ಕಂದರೆ ಗುರು ಬಂದು ಧನಕಾರಕ, ಕೇತು ಬಂದು ಅಭಿವೃದ್ಧಿ ಕಾರಕ ಮತ್ತು ಕೇತು ಗ್ರಹ ಬಂದು ಶುಭಕಾರಕ ಕೇತು ಗ್ರಹ ಮತ್ತು ಬೆಳಕಿನ ಕಾರಕ. ಹಂಗಾಗಿ ನಿಮಗೆ ಏನಾದರೂ ಜಾತಕ ಕುಂಡಲಿಯಲ್ಲಿ ಗುರು ಕೇತು ಒಂದೇ ಮನೆಯಲ್ಲಿದ್ದಾಗ ನಿಮಗೆ ಕೋಟ್ಯಾಧಿಪತಿ ಯೋಗ ಇರುತ್ತೆ. ಹಂಗಾಗಿ ನೀವು ಅದು ಯಾವಾಗ ಬರುತ್ತೆ, ಅದು ದೆಸೆ ನಡಿಬೇಕು. ಗುರು ದೆಸೆ ಆದರೂ ನಡಿಬೇಕು, ಇಲ್ಲ ಕೇತು ದೆಸೆ ಆದರೂ ನಡಿಬೇಕು. ಭುಕ್ತಿಯಲ್ಲಿ ಅಲ್ಪ ಯೋಗ ಬರುತ್ತೆ, ಆ ದೆಸೆನಲ್ಲಿ ನಿಮಗೆ ಕೋಟ್ಯಾಧಿಪತಿ ಯೋಗ ಸಾಕಷ್ಟು ಬರುತ್ತೆ. ಹಂಗಾಗಿ ನಾವು ಪ್ರತಿಯೊಬ್ಬರು ಜಾತಕ ಕುಂಡಲಿ ಹಾಕಿಸ್ಬೇಕು. ಈ ಕೇತು ನಂಬರಲ್ಲಿ ಹುಟ್ಟಿದವರು ಯಾರಿಗೂ 90% ಚೆನ್ನಾಗಿರುತ್ತೆ ಕೇತು. ಹಂಗಾಗಿ ನೀವು ವೈಡೂರ್ಯ ಹಾಗೂ ಎಂಟು ಮುಖ ರುದ್ರಾಕ್ಷಿನ ಧರಿಸ್ರಿ. 10% ಜನಕ್ಕೆ ಒಂದು ನೆಗೆಟಿವ್ ಇರ್ಬೋದು. ಹಂಗಾಗಿ ನಾವು ಜಾತಕ ಕುಂಡಲಿ ಹಾಕ್ಸಿದ್ರೆ ನಮಗೆ ಕ್ಲಿಯರ್ನೆಸ್ ಆಗಿ ಗೊತ್ತಾಗುತ್ತೆ. ಕೇತು ಜೊತೆ ಗುರು ಅದನ್ನು ಯಾವ ಗ್ರಹ ಎಲ್ಲೆಲ್ಲಿ ಕುಂತಾವ ಅಂತೇಳಿ ನೋಡಿಕೊಂಡು ನಾವು ಆ ಜೆಮ್ಸ್ಟೋನ್ ರುದ್ರಾಕ್ಷಿಯನ್ನು ಧರಿಸ್ಬೇಕು. ನೆಗೆಟಿವ್ ಸೈಡ್ ಇದ್ದಾಗ ನಾವು ಏನು ಮಾಡಬೇಕು, ನೆಗೆಟಿವ್ ಇದ್ದಾಗ ಅಂದರೆ ಅಷ್ಟಮದಲ್ಲಿ ಏನಾದರೂ ಕುಂತಾಗ ಆವಾಗ ಧರಿಸಬಾರ್ದು ಈ ರುದ್ರಾಕ್ಷಿಯನ್ನು. ಹಾಗಾಗಿ ಅಷ್ಟಮದಲ್ಲಿ ಏನಾದರೂ ಗ್ರಹಗಳು ಕುಂತಾಗ, ಕೇತು ಗ್ರಹ ಇದ್ದಾಗ ನಾವು ಎಲ್ಲಿ ಯಾವುದೇ ಥರ ಗ್ರಹಗಳಿದ್ರೂ ಅಷ್ಟಮದಲ್ಲಿ ಕುಂತಾಗ ನಾವು ಅದಕ್ಕೆ ವಾರದಲ್ಲಿ ನವಧಾನ್ಯದಲ್ಲಿ ಯಾವ ಧಾನ್ಯ ನೆಗೆಟಿವ್ ಐತೆ, ಯಾವ ಗ್ರಹ ನಮ್ಗೆ ನೆಗೆಟಿವ್ ಐತೆ ಅದನ್ನು ಆ ದಿನದಂದು ನಾವು ದಾನ ಮಾಡ್ತಾ ಬರಬೇಕಾಗತ್ತೆ. ಶುಭಾಂಶದಲ್ಲಿದ್ದು ಲಾಭಸ್ಥಾನದಲ್ಲಿ, ಕೇಂದ್ರ ಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿದ್ದ ಗ್ರಹಗಳಿಗೆ ನಾವು ರುದ್ರಾಕ್ಷಿ ಜೆಮ್ ಸ್ಟೋನ್ ಹಾಕ್ಕೊಂಡಾಗ ನಮಗೆ ಅಧಿಕವಾಗಿ ದುಪ್ಪಟ್ಟು ರಕ್ಷಣೆಯಾಗಿ ನಿಂದಿರುತ್ತೆ. ಈ ನೆಗೆಟಿವ್ನ ನಾವು ಯಾವತ್ತೂ ವೀಕ್ ಮಾಡಬೇಕು, ದೂರ ತಳ್ಳಬೇಕು. ಅದನ್ನು ವೀಕ್ ಅಂದರೆ ಏನು, ದಾನ ಮಾಡ್ತಾ ಬರಬೇಕು ಅಷ್ಟಮದಲ್ಲಿದ್ದ ಗ್ರಹಗಳಿಗೆ. ಕೇತು ಮಾತ್ರ 12ನೇ ಮನೆಯಲ್ಲಿದ್ದರೆ ಮೋಕ್ಷಕಾರಕ. ಅಂದರೆ ಕೇತು ಗುಣಲಕ್ಷಣಗಳೇನು, ಮೋಕ್ಷಕಾರಕ, ಅಭಿವೃದ್ಧಿಕಾರಕ, ಜ್ಞಾನಕಾರಕ. ಹಂಗಾಗಿ ಇವನು ಈ ಕೇತು ಗ್ರಹ ಇದ್ದವ್ರು ಏನು ಮಾಡಬೇಕು, ಈ ವೈಡೂರ್ಯ ಹಾಗೂ ಎಂಟು ಮುಖ ರುದ್ರಾಕ್ಷಿಯನ್ನು ಧರಿಸಿದರೆ ಇವರಿಗೆ ವಿಘ್ನೇಶ್ವರನ ಸಂಪೂರ್ಣ ಆಶೀರ್ವಾದ ಇರುತ್ತೆ. ಹಾಗೂ ಮಂಗಳವಾರ ಮಂಗಳವಾರ ನೀವು ಆ ವಿಘ್ನೇಶ್ವರ ದೇವಸ್ಥಾನಕ್ಕೆ ಹೋಗಿ ಗರಿಕೆ ಹಾಗೂ ಕೆಂಪು ಹೂವನ್ನು ಕೊಟ್ಟು ನೀವು ದರ್ಶನ ಮಾಡ್ಕೊತ ಬಂದರೆ ನಿಮಗೆ ಸಾಕಷ್ಟು ಅನುಕೂಲ ಇರುತ್ತೆ. ನಂತರ ಇವರಿಗೆ ಲಕ್ಕಿ ತಾರೀಕುಗಳು ಯಾವಪ್ಪ, 7, 16, 25 ಹುಟ್ಟಿದವರಿಗೆ ಅಂತಂದರೆ ಲಕ್ಕಿ ನಂಬರು ಸೂರ್ಯ ನಂಬರು ಹಾಗೂ ಗುರು ನಂಬರು, ಶುಕ್ರ ನಂಬರು ಹಾಗೂ ಬುಧ ನಂಬರು, ಇವು ಲಕ್ಕಿ ನಂಬರ್ಗಳು. ಇವು ಯಾವುವು ಅಂತಂದರೆ ಸೂರ್ಯ ನಂಬರಾದ 1, 10, 19, 28 ಇವು ಕೇತು ಗ್ರಹಕ್ಕೆ ಲಕ್ಕಿ ನಂಬರ್ಗಳು. ನಂತರ ಗುರು ಆದ ಗುರುನು ಭಾಳ ಫ್ರೆಂಡ್ಶಿಪ್ ಗ್ರಹ ಕೇತುಗೆ, ಹಾಗಾಗಿ 3, 12, 21, 30 ಇವನು ಇವರಿಗೆ ಲಕ್ಕಿ ಗ್ರಹ ಈ ಸಂಖ್ಯೆಗಳು ಈ ಕೇತು ಗ್ರಹಗೆ. ಮತ್ತು ನೆಕ್ಸ್ಟ್ ಬಂದು ಶುಕ್ರ ಗ್ರಹ ಆದ 6, 15, 24 ಇವನು ಲಕ್ಕಿ ತಾರೀಕುಗಳು ಕೇತು ಗ್ರಹಗೆ. ನೆಕ್ಸ್ಟ್ ಬಂದು ಬುಧ ಗ್ರಹ ಆದ 5, 14, 23 ಈ ನಂಬರ್ಗಳನ್ನು ಈ ಕೇತು ಗ್ರಹಗೆ ಲಕ್ಕಿ ನಂಬರ್ಗಳು. ಅಂದರೆ ಸೂರ್ಯ ನಂಬರ್ಗಳು ಮತ್ತು ಗುರು ನಂಬರ್ಗಳು ಹಾಗೂ ಶುಕ್ರ ನಂಬರ್ಗಳು ಹಾಗೂ ಬುಧ ನಂಬರ್ಗಳು ಇವು ಲಕ್ಕಿ ನಂಬರ್ಗಳು ಕೇತು ಗ್ರಹಗೆ. ನಾವು ಯಾವ ಥರ ಹೇಳ್ತೀವಿ ಅಂದರೆ 7 ನಂಬರೆಲ್ಲ ಕೇತು ಗ್ರಹ ಅಂತೀವಿ. 7 ಅಂದರೆ 15 ಅಂದರೆ ಏನು, 16 ಅಂದರೆ ಏನು, 1, 6, 7, 25 ಅಂದರೆ ಏನು, 2, 5, 7. ಹಂಗಾಗಿ ನಾವು 7ನೇ ನಂಬರು ಕೇತು ನಂಬರ್ ಅಂತೇಳಿ ಹೇಳ್ತೀವಿ. ಕೇತು ಗ್ರಹ ಬಂದು ಶುಭಕಾರಕ, ಅಭಿವೃದ್ಧಿಕಾರಕ, ಭಾಳ ಒಳ್ಳೆ ಗ್ರಹ. ಈ ಕೇತು ಗ್ರಹ ಚೆನ್ನಾಗಿದ್ದಾಗ ಇವರು ಕೋಟ್ಯಾಧಿಪತಿ ಯೋಗ ಇರುತ್ತೆ. ಹಂಗಾಗಿ ನೀವು ಜಾತಕುಂಡಲಿ ಹಾಕ್ಸ್ಕೊಂಡು ಕೇತು ಗ್ರಹ ಗುರುಗ್ರಹ ಜೊತೆ ಏನಾದರೂ ಇದ್ದರೆ ನೀವು ಧಾರಾಳವಾಗಿ ಈ ಎಂಟು ಮುಖ ರುದ್ರಾಕ್ಷಿ ಕೇತುದಾಗುತ್ತೆ ಹಾಗೂ ವೈಡೂರ್ಯ ಬಂದು ಕೇತುಗ್ರಹದ ಜೆಮ್ ಸ್ಟೋನ್ ಆಗುತ್ತೆ. ನೆಕ್ಸ್ಟ್ ಬಂದು ಇವರಿಗೆ ಈ ನಂಬರಲ್ಲಿ ಹುಟ್ಟಿದವರಿಗೆ 7, 16, 25 ಈ ನಂಬರಲ್ಲಿ ಹುಟ್ಟಿದವರಿಗೆ ಲಕ್ಕಿ ಡೇಸ್ ಯಾವುವು ಅಂತಂದರೆ ವಾರದಲ್ಲಿ ಎಲ್ಲ ದಿನಗಳು ಇವರಿಗೆ ಲಕ್ಕಿ ಡೇಸ್. ಒಂದೇ ಒಂದು ಯಾವುದಂದ್ರೆ ಶನಿವಾರ ಬಿಟ್ಟು ಇನ್ನು ಎಲ್ಲ ದಿನಗಳು ಇವರು ಎಲ್ಲ ಕೆಲಸ ಕಾರ್ಯಗಳು ಇವರು ಮಾಡ್ಕೋಬೋದು. ಹಂಗಾಗಿ ಶನಿವಾರ ಬಿಟ್ಟು ಇವರು ಎಲ್ಲ ಕೆಲಸ ಕಾರ್ಯಗಳು ಶುಭ. ನೆಕ್ಸ್ಟ್ ಬಂದು ಇವರಿಗೆ ಯಾವ ಕಲರ್ಸ್ ಅಂದರೆ ಇವರಿಗೆ ಎಲ್ಲ ಕಲರ್ಸ್ ಆಗಿ ಬರುತ್ತೆ. ಈ ಕಪ್ಪು ನೀಲಿ ಬಿಟ್ಟು ಇನ್ನು ಎಲ್ಲ ಕಲರ್ಸ್ ಚೆನ್ನಾಗಿ ಆಗ್ಬರುತ್ತೆ ಈ ಕೇತು ನಂಬರಲ್ಲಿ ಹುಟ್ಟಿದವರಿಗೆ. ಹಾಗಾಗಿ ನೀವು ಈ ಲಕ್ಕಿ ತಾರೀಖುಗಳಲ್ಲಿ, ಲಕ್ಕಿ ದಿನಗಳಲ್ಲಿ ಈ ಕಲರ್ಸ್ ನೀವು ನಿಮ್ಗೆ ಯಾವ ಬರುತ್ತೆ ಆ ಕಲರ್ಸ್ಗಳಲ್ಲಿ ನೀವು ಕೆಲಸ ಕಾರ್ಯಗಳು ಮಾಡಿದಾಗ ನಿಮಗೆ ಸಕ್ಸಸ್ ಆಗುತ್ತೆ ಮತ್ತು ಅದರಲ್ಲಿ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಈ ಕೇತು ನಂಬರ್ಗಳು ಜಾತಕಗಳಲ್ಲಿ ಹಾಕ್ಸಿ ನೋಡಿದಾಗ ಇವರಿಗೆ ಕೋಟ್ಯಾಧಿಪತಿ ಯೋಗ ಇರುತ್ತೆ ಈ ಕೇತು ನಂಬರ್ಗಳಿಗೆ. ಇವನು ಏನು ಜ್ಞಾನಕಾರಕ. 12ನೇ ಮನೆಯಲ್ಲಿ ಏನಾದರೂ ಕೇತು ಇದ್ದಾಗ ನಾವು ಈತ ಮೋಕ್ಷಕ್ಕೆ ಹೋಗೋ ದಾರಿ ನೋಡ್ತಾನ. ಅಂದರೆ 9 ಗ್ರಹಗಳಲ್ಲಿ ಶನಿ ಮತ್ತು ಕೇತು ಮತ್ತು ಗುರು ಇವು ಮೂರು ಏನು ಮಾಡೋಕು, ಈ ಮೂರು ಧರ್ಮ ಕರ್ಮವನ್ನು ಆಳ್ತವ. ಹಂಗಾಗಿ ಇವು ಆಧ್ಯಾತ್ಮ ಕಡೆ ಜಾಸ್ತಿ ಒಲವು ಕೊಡ್ತವ ಈ ಶನಿ, ಗುರು, ಕೇತು. ಇವು ಎಲ್ಲ ಮೋಕ್ಷ ಕಡೆ ಹೋಗೋಕ್ಕೆ ದಾರಿ. ಈ 7, 16, 25 ಹುಟ್ಟಿದವರು ಏನು ಅಂದರೆ ಇವ್ರು ಜಾಸ್ತಿ ಜನ ಸನ್ಯಾಸಿಗಳಾಗಿರುತ್ತಾರೆ, ಆಧ್ಯಾತ್ಮಿಕರಾಗಿರುತ್ತಾರೆ, ದೇವರು ದಿಂಡ್ರು ಪೂಜೆ ಪುನಸ್ಕಾರ ಅಂತೇಳಿ ಜಾಸ್ತಿ ಒಲವು ಕೊಡ್ತಾ ಇರ್ತಾರೆ. ಮೋಕ್ಷದ ಕಡೆ ಯಾವ ಥರ ಹೋಗ್ಬೇಕು ಅಂಥೇಳಿ 12 ಮನೇಲಿ ಗ್ರಹ ಇದ್ದಾಗ ಅವರು ಮೋಕ್ಷದ ಕಡೆ ಯಾವ ಥರ ಹೋಗ್ಬೇಕಂತೇಳಿನೂ ನೋಡ್ತಾ ಇರ್ತಾರೆ. ಈ ಗ್ರಹ ಮತ್ತೆ ಏನು ಕೋಟ್ಯಾಧಿಪತಿ ಯೋಗ ಏನೂ ಇರುತ್ತೆ. ಅಂದರೆ ಗುರು ಜೊತೆ ಕೇತು ಇದ್ದಾಗ, ಒಳ್ಳೆ ಶುಭಾಂಶದಲ್ಲಿದ್ದಾಗ, ಅಂದರೆ 2ನೇ ಮನೆ ಆಗ್ಬೋದು, 9ನೇ ಮನೆ ಆಗ್ಬೋದು, 10ನೇ ಮನೆ ಆಗ್ಬೋದು, 11ನೇ ಮನೆ ಆಗ್ಬೋದು. ಈ ಗುರು ಕೇತು ಇಬ್ಬರು ಜೊತೆಯಾಗಿದ್ದಾಗ ಅವರಿಗೆ ಕೋಟ್ಯಾಧಿಪತಿ ಯೋಗ ಇರುತ್ತೆ. ನಾನು ನಿಮಗೆ ಈ ವಿಡಿಯೋದಲ್ಲಿ ಏನು ತಿಳಿಸಿದ್ದೀನಿ, ಈ ಕೇತು ನಂಬರು 7, 16, 25 ಈ ನಂಬರಲ್ಲಿ ಹುಟ್ಟಿದವರಿಗೆ ಲಕ್ಕಿ ತಾರೀಕು, ಲಕ್ಕಿ ಕಲರ್ಸ್, ಲಕ್ಕಿ ಡೇಸು ಮತ್ತು ಜೆಮ್ ಸ್ಟೋನು ಹಾಗೂ ರುದ್ರಾಕ್ಷಿ ಬಗ್ಗೆ ತಿಳಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಶನಿ ಗ್ರಹ ಆದ 8, 17, 26 ಈ ನಂಬರಲ್ಲಿ ಹುಟ್ಟಿದವರಿಗೆ ಯಾವ lucky dates, lucky colours, lucky ಮತ್ತು ಜೆಮ್ ಸ್ಟೋನ್ ರುದ್ರಾಕ್ಷಿ ಅಂತ ತಿಳಿಸಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಯಾಗಿ ನೀವು ಏನು ಮಾಡಬೇಕು, Shanthamma 66 ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮಾಡಿರಿ. ಸರ್ವೇ ಜನ ಸುಖಿನೋ ಭವಂತು.